ಈ ಜಯ್ಯಕ್ಕ ಯಾಕೆ ಹಿಂಗೆ ಗುಲಾಬಿ ಇಟ್ಕೊಂಡು ಬರ್ತಾ ಇದ್ದಾಳೆ ನಮ್ಮ ಮನೆ ಕಡಿಕೆ? ಯಾರ ಕೊಟ್ರೇನ ಗುಲಾಬಿ ಹೂವನ? ಅದಕ್ಕೆ ಕೊಡಕಂತ ಬರ್ತಾ ಇದ್ದಾಳೆ. ಹ್ಮ್ ಬಾರೇ ಅಕ್ಕ. ತಾಳೆ ಲಸ್ಮಕ್ಕ, ನಿನ್ಗಾಗಿ ಗುಲಾಬಿ ತಂದಿದ್ದೀನಿ, ತಗಳೆ. ಎಲ್ಲಿತ್ತು ಯಾಕ ಗುಲಾಬಿ ಹೂವ? ಹಾ, ಎಲ್ಲಿ ತಕೊಂಬಂದಿದ್ದೆ? ಏ, ನಾನ್ ತರ್ಸಿದ್ದೆ ಲಸ್ಮಕ್ಕ, ನಿನಗೆ ಐ ಲವ್ you ಹೇಳೋಣ ಅಂತ ಹೇಳಿ. ಹ್ಮ್ ತಗೊಳ್ಳಿ ಲಸ್ಮಕ್ಕ, ಐ ಲವ್ ಯು. ಹಾ, ಇದೆಂತ ಹಿಂಗೆ ಹೇಳ್ತೀಯ? ನನಗೆ ಐ ಲವ್ you ಹೇಳ್ತೀಯ? ಅಲ್ಲ, ನನಗೆ ಐ ಲವ್ you ಹೇಳಕ್ ಬಂದಿದ್ದೀಯ ನೀನು? ಅಯ್ಯೋ, ನನ್ ಕಂಡ್ರ ಪಾಟಿ ಇಷ್ಟ ನಿನಗೆ? ಕಣೆ ಲಸ್ಮಕ್ಕ, ನೀನಂದ್ರೆ ನನಗೆ ಇಷ್ಟ, ಇನ್ಯಾರು ಇಷ್ಟ ಆಗಲ್ಲ ನನಗೆ. ನಿಂಗಜ್ಜ ಆಗ್ಲೇಳು, ಮಂಜಕ್ಕ ಆಗ್ಲೇಳು, ಗೌರಮ್ಮ ಆಗ್ಲೇಳು, ಯಾರು ಇಷ್ಟ ಆಗಲ್ಲ. ಹ್ಞೂ, ನೀನೊಬ್ಳೆ ನನಗೆ ಇಷ್ಟ. ಅದಕ್ಕೆ ಇನ್ನು ಕೊಟ್ಟು ಐ ಲವ್ you ಹೇಳೋಣ ಅಂತ ಬಂದೆ. ತಕಳೆ ಮುಡ್ಕ. ಅಯ್ಯ ನಮ್ಮ ತಾಯಿ, ನಾನೀಗ ಐ ಲವ್ you ಹೇಳಿರೆ ಗಿರಿ ಗಿಣಿ ರಾಜಣೆ ಬೇಜಾರಾಗಲ್ವೇ? ಹಾ, ಈ ಜಯಮ್ ನೋಡು, ಆ, ಹೋಗಿ ಲಸ್ಮಕ್ಕುಗೆ ಐ ಲವ್ you ಹೇಳೈತೆ ಅಂತ ಹೇಳಿ. ಏ, ಬೇಜಾರಾಗಲ್ಲ ತಾಕ. ಹ್ಞೂ, ನಾನೊಂದು ಗುಲಾಬಿ ವೆಂಟ ಸೆಣಕಿತ್ತು ಟೌನ್ನಕ್ಕೆ ಹೋಗಿದ್ನ, ಅದಕ್ಕೆ ಲಸ್ಮಕ್ಕ ಕೊಟ್ಟು ಐ ಲವ್ you ಹೇಳೋಣ ಅಂತ ಬಂದೆ. ಎಲ್ಲ ಫೋನ್ನಾಗೆಲ್ಲ ನೋಡ್ತೀನಿ ಕಣೆ, ಎಲ್ಲ ಹಿಂಗೆ ಗುಲಾಬಿ ಕೊಟ್ಟು ಎಲ್ಲಾರ್ಗು ಐ ಲವ್ you ಹೇಳ್ತಾರೆ, ಎಲ್ಲ ಫೋನ್ನಾಗ ನೋಡ್ತೀನಲ್ಲ, ಅದಕ್ಕೆ ನಾನು ನಿನಗೆ ಕೊಡೋಣ ಅಂತ ತಕೊಂಬಂದೆ ಒಂದ. ಇದೊಳ್ಳೆ ಸೆನಕ ತಮ್ಮ, ನಾನೆಲ್ಲ ನಾನು ನಿಮ್ಮ ಮುಕ್ಕಮ್ಮ ಕೊಡ್ತಾ ಇದೀಯೇನೋ ಅಂತ ಅನ್ಕಂಡು. ಅಲ್ಲ, ನಾನು ನೋಡಿದ್ ನಿನಗೆ ಆ ಪಟ್ಟಿ ಇಷ್ಟನೇ. ಯಾಕಂದ್ರೆ ನಿನ್ನನ್ನ ಸೆನಾಕ್ ಹೊಗಳ್ತೀಯ ಕಣೆ ಲಸ್ಮಕ, ಯಾವಾಗನ ತಕ ಜಯಕಯ್ಯ ನೀನೇ ಸರಿ ಬಿಡು, ನಿಂದೇ ಸರಿ ಅಂತ ಹೇಳಿ ನೀನು ಹೊಗಳ್ತಿರ್ತೀಯಲ್ಲ ಲಸ್ಮಕ, ಅದಕ್ಕೆ ನಿನ್ ಕಂಡ್ರೆ ನನಗೆ ಬಲಿ ಇಷ್ಟ. ಹ್ಮ್ ಅದಕ್ಕೆ ಐ ಲವ್ you ಹೇಳೋದು. ನನ್ಗೆ ಇಷ್ಟ ಆಗೋರಿಗೆ ಐ ಲವ್ you ಹೇಳ್ಬೇಕಂತೆ. ಹ್ಮ್ ನನಗೆ ನೀನು ಇಷ್ಟ ಅಲ್ಲ, ಅದಕ್ಕೆ ಐ ಲವ್ you ಹೇಳ್ತಿರೋದು. ಹ್ಮ್ ನೀನಂದ್ರೆ ನನ್ಗೆ ಇಷ್ಟ ಕಣೆ ಲಸ್ಮಕ, ತಕಳೆ ಗುಲಾಬಿನ. ಯಾಕ ಹೇಳ್ತಾಳಲ್ಲ ಲಸ್ಮಕ ಜಯಮ್ಮ, ನಾನು ಹೊಗಳ್ತೀನಲ್ಲ, ಅದಕ್ಕೆ ನನ್ನ ಮ್ಯಾಲೆ ಬೋಲಿಷ್ಟ ಅಂತೆ. ಅದಕ್ಕೆ ನೀ ತಾಳೆ ಲಸ್ಮಕ, ನೀನಂದ್ರೆ ನನಗೆ ಇಷ್ಟ ಅಂತ ಗುಲಾಬಿ ತಂದಾಳೆ ನಿಂಗಜ್ಜಾಯ್. ಹ್ಮ್ ನನ್ನ ನೋವು ಮಾಡ್ತಾಳಂತೆ ಜಯಕಯ್ಯ. <laughs> ನೀನು ವಾಗ್ಲತಿಯಲ್ಲ, ಏ ನಮ್ ಜಯ್ಯ ಕೈನೇ ಸರಿ ಬಿಡು, ನಮ್ ಜಯ್ಯ ಕೈನೇ ಹಂಗೆ ಅಂತ ಹೇಳಿ ಒಂದಿಟ್ಟು ಆಗ್ಲತ್ತಿಯಲ್ಲ, ಅದಕ್ಕೆ ನಿನ್ ಮೇಲೆ ಇಷ್ಟ. ಹ್ಮ್ ವಾಗ್ಲಾರ್ನ ಕಂಡ್ರೆ ಇಷ್ಟ, ಉಗ್ಲಾರ್ನ ಕಂಡ್ರೆ ಇಷ್ಟ ಆಗಲ್ಲ ಜಯಮ್ಮಗಾಲೇನಿ. ಆ ಸಣ್ಣಿಂಗಮ್ಮನ್ ನೋಡಿದ್ರೆ ಹಂಗೆ ಮ್ಯಾಲಿಂದ ಕೆಳಕನ ಆರ್ ಬಿಡ್ತಾಳೆ ಜಯಮ್ಮ. ಹ್ಮ್ ಸಣ್ಣಿಂಗಮ್ಮನ್ ಕಂಡ್ರೆ ಆಗಲ್ಲ ಅಲ್ಲೇ. ಏ ಸುಮ್ನಿರು, ಅವಳ ಹೆಸರು ಎತ್ತಬೇಡ ನನಗೆ. ಹಾಂ, ಅವಳ ಕಂಡ್ರೆ ಆಗಲ್ಲ ನನಗೆ. ಅವಳ ಹೆಸರು ಎತ್ತಿರೆ ನನಗೆ ಹಂಗೆ ಮೈ ಮೈಯೆಲ್ಲ ಉರಿತೈತಿ. ಅವಳ ಹೆಸರು ಎತ್ತಬೇಡ, ಸುಮ್ನಿರು. ಎಲ್ಲರೂ ನನ್ನ ಬೈತಾರೆ, ಆದ್ರೆ ನಮ್ಮ ಲಸ್ಮಕ್ ಮಾತ್ರ ನಾನು ಯಾವತ್ತೂ ಬೈದಿಲ್ಲ ಗೊತ್ತೇ. ಏ ನಿಂದೆ ಸರಿ ಅಂತಾಳೆ ಆವಾಗ ತಕ್ಕ. ಹಾಂ, ಅವಳು ಮಂಜಿನೂ ಬೈತಾಳೆ, ಗೌರಮ್ಮನು ಹಂಗೇನಿ. ಹ್ಞೂ ಹಂಗೆ ಹಿಂಗೆ ಅಂತ ನನ್ನ ಆಡ್ಕೊಂತಾರೆ. ಆದ್ರೆ ನಮ್ಮ ಲಸ್ಮಕ್ಕ ನಾನು ಯಾವತ್ತೂ ಆಡ್ಕೊಂಡಿಲ್ಲ ಅದಕ್ಕೇನಿ. ಹ್ಞೂ ನನಗೆ ಬೋಲ್ ಇಷ್ಟ ಆಗ್ಬಿಟ್ಲು ಲಸ್ಮಕ್ಕ. ಹೇ ಜಯಮ್ಮ, ನಾನೆಂದು ಬೈದಿದ್ನಿ ನಿನ್ನ? ನಾನು ಲಸ್ಮಕ್ಕ ಯಾವಾಗಲೂ ನಿನ್ನ ಮಗಳ್ತೀವಮ್ಮ. ಹ್ಞೂ ನಾನು ಎಂದು ಬೈದಿಲ್ಲಮ್ಮ. ನಾನು ಕಂಡ್ರೆ ಏನು ಇಷ್ಟ ಆಗಲ್ವೇ ನಿನಗೆ? ಏ ನಿನಗೆ ಗೊತ್ತಾಗಲ್ಲ, ಸುಮ್ಮನಿರು ನಿಂಗಜ್ಜಾಯ್, ನಿನ್ಗೆ ವಯಸ್ಸೋಗೈತಿ, ಸುಮ್ಮನಿರೋದ್ ಕಲ್ಕ ನೀನು. ನಂದು ಲಸ್ಮಕ್ಕೊಂದು ಬೇರೆನೇ ಐತಿ. ಇಲ್ಲ ಯಾಕ ಸುಮ್ಮನಿರೇ ಬೇರೆನೇ ಐತಿ ಅಂತಂದ್ರೆ ಎಲ್ಲ ತಪ್ಪು ತಿಳ್ಕೊಂತಾರೆ. ಅಲ್ಲ ನೀನೇನೇ ತಾಯಿ, ನಂದು ಲಸ್ಮಕ್ಕೊಂದು ಬೇರೆನೇ ಐತಿ ಅಂತೀಯ, ಮತ್ತೆ ಅವಜ್ಜಿಗೆ ಗೊತ್ತಾಗಲ್ಲ ನಿಂಗಜ್ಜಿಗೈ. ಹ್ಞೂ ಮತ್ತೆ ನಾನೆಂದು ನಿನ್ನ ಬೈದಿಲ್ಲ, ನನಗೆ ಐ ಲವ್ you ಹೇಳಲ್ಲ ಅಂತ ಅಂಬುತ್ತ ಅವಜ್ಜಿ. ಹ್ಞೂ ಅವಜ್ಜಿಗೆ ಹೇಳಕ್ ಹೋಗ್ತಾರೆ ಯಾರಾನ?
ಯಾಕೆ ಜಯಕಯ್ಯ ಲಸ್ಮಕಯ್ಯ ಯಾತ ಗುಲಾಬಿ ಕೊಡ್ತೈತೆ? ನಾನು ಬೋಲ್ ಇಷ್ಟ ಆಗ್ಬಿಟ್ಟೈದ್ನಂತ ಕಣೆ ನಮ್ಮ ಜಯಕೈಗೆ, ಅದಕ್ಕೇನೆ ಗುಲಾಬಿ ಕೊಡ್ತಾ ಇದ್ದಾಳೆ ಮಂಜಕ್ಕ. ಓ ನೋಡೆ ತಾಯಿ, ಲಸ್ಮಕ್ಕ ಅಂತದ್ದೇನ್ ಮಾಡ್ತು ಜಯಕೈಗೆ? ಅಬ್ಬಾ ಅಬ್ಬಾ, ಗುಲಾಬಿ ತಂದು ಕೊಡೋ ಅಂತದ್ದು. ನಾನೇನು ಮಾಡಿಲ್ಲ ಕಣೆ ಮಂಜಕ್ಕ. ಹ್ಮ್ ಅವಳೇನೆ ಯಾಕನ ನನ್ನ ಮೇಲೆ ಸ್ಯಾನೆ ಪಿರುತಿ ಆಗೈತೆ ನಿನ್ ಮ್ಯಾಲೆ ಅಂತ ಹೇಳಿ ತಕೊಂಬಂದ್ ಕೊಡ್ತಾ ಇದ್ದಾಳೆ ಅಷ್ಟೇನೆ. ನಾನು ಇನ್ನೇನ್ ಮಾಡೋಣಮ್ಮ ಅವಳಿಗೆ? ಏ ಮಂಜಕ್ಕ, ನಮ್ಮ ಲಸ್ಮಕ್ನೇ ಸರಿ, ಯಾತ್ ಕನ ಆಗ್ಲೇಳು ಗೊತ್ತೇ? ನಾನು ಯಾತ್ ಕೇಳಿರು ಇಲ್ಲ, ಇನ್ನುವರೆಗೂ ಯಾತ ಇಲ್ಲ ಅಂದಿಲ್ಲ ಅವಳು. ಯಾತನ ಆಗ್ಲೇಳು. ಹ್ಞೂ ನನ್ನ ಎಂದು ನೋಡಿ ಬೈಕ್ಯಮದಿಲ್ಲ ಏನಿಲ್ಲ, ಹೊಗಳ್ತಾಳೆ ಎಲ್ಲಾನ ಇರ್ಲೇಳು, ಎಷ್ಟು ಜನನ ಇರ್ಲೇಳು. ಜಯಕಯ್ಯ ನೀನೇ ಗ್ರೇಟು ಅಂತ ಹೇಳಿ ನಮ್ಮ ಲಸ್ಮಕ್ಕ ನಾನು ಹೊಗಳ್ತಾಳೆ. ಇದು ನೋಡ್ತಾಯಿ, ಅಲ್ಲ ಹುಡ್ಗ ಹುಡ್ಗಿ ಪ್ರಪೋಸ್ ಮಾಡೋದು ಕೇಳಿದೀವಿ ಅಂತಂದ್ರೆ ನೀನು ಲಸ್ಮಕ್ಕೋಗೆ ಬಂದು ಪ್ರಪೋಸ್ ಮಾಡ್ತಾ ಇದೀಯ? ಹಾಂ, ಅಲ್ಲ ಹೆಂಗಸ್ರಿಗೆ ಹೆಂಗಸ್ರಿಗೆ ಗುಲಾಬಿ ಹೂ ಕೊಟ್ಕೊಂಡ್ರೆ ಹೆಂಗೆ ತಾಯಿ? ಏ ಅದು ನೀ ಗೊತ್ತಾಗಲ್ಲ, ಫೋನ್ನಾಗೆಲ್ಲ ನೋಡ್ತೀನಿ ಸುಮ್ಮನಿರು. ನಮ್ಗೆ ಇಷ್ಟವಾದರಿ ಕೊಡ್ತಾರೆ ಕಣೆ, ಹೆಂಗಸ್ರು ಗಂಡಸ್ರು ಅಂಬೋದಲ್ಲ. ಏ ಮಂಜಕ್ಕ ಸುಮ್ಮನಿರು, ನಿನಗೆ ಗೊತ್ತಾಗಲ್ಲ. ಯಾಕೆ ಜಯಕ್ಕ ಹೆಂಗ್ ಬೈತೀಯ ಮಂಜಕ್ಕ? ಇನ್ನ ಗುಲಾಬಿ ಹೂ ಕೊಡ್ತಿದ್ಲು ಕಣೆ ಗೌರಮ್ಮ ಲಸ್ಮಕ್ಕೋಗೆ, ಅದಕ್ಕೇನೆ ಹುಡುಗ ಹುಡುಗಿ ಕೊಡೋದು ಕೇಳಿದೀವಿ ಅಂತದ್ರಾಗೆ ನೀನು ಲಸ್ಮಕ್ಕೋಗೆ ಹೆಂಗಸ್ರು ಹೆಂಗಸ್ರಿಗೆ ಗುಲಾಬಿ ಕೊಡ್ತಾ ಇದೀಯಾ, ನೀನಂದ್ರೆ ನನಗೆ ಇಷ್ಟ, ನೀನು ನನ್ನ ನೋವು ಮಾಡು ಅಂತ ಹೇಳಿ ಗುಲಾಬಿ ಕೊಡ್ತಾ ಇದ್ದಾಳೆ ನೋಡಿ ಜಯಮ್ಮ. ಲಸ್ಮಕ್ಕೋಗಿ ಇದು ಹೆಂಗೈತೆ ಉಲ್ಟಾ ಆಗಿದ್ದ. ಏ ಜಯಕಯ್ಯ ಸುಮ್ಮನಿರ್ತಾಯಿ, ನನ್ನ ಮರ್ಯಾದೆ ತೆಗಿಬೇಡ ನೀನು. ಆ ಲಸ್ಮಕ್ಕೆ ಏನು ಮಾಡ್ಯಾಳಪ್ಪ ಜಯ್ಯಮ್ಗೆ, ಅವಳಿಗೆ ಯಾಕ ಗುಲಾಬಿ ತಾಣ್ ನೀನಂದ್ರೆ ನನಗೆ ಇಷ್ಟ ಅಂತ ಕೊಡ್ತಾ ಇದ್ದಾಳೆ ಅಂತ ಹೇಳಿ ಅಲ್ಲ ನಾನು ತಪ್ಪಾಗಿ ತಿಳ್ಕೊಬೇಕಲ್ಲ. ತಾ ಅದ್ರಾಗ ಏನೈತೆ ತಪ್ಪಾಗಿ ತಿಳ್ಕೊಂಬದು ಲಸ್ಮಕ್ಕ? ಏ ಹೇಳತ್ತ, ಅದ್ರಾಗ ಏನೈತೆ ಹೇಳಿ ತಪ್ಪಾಗಿ ತಿಳ್ಕೊಂಬಂಥದ್ದು? ಏ ಗೊತ್ತಾಗಲ್ಲ, ಸುಮ್ಕಿರ್ರಿ, ಅವ್ರಿಗೆಲ್ಲ ಗೊತ್ತಾಗಲ್ಲ ಕಣಿ. ಏ ಇಷ್ಟವಾದವ್ರಿಗೆ ಕೊಟ್ಟು I love you ಅಂತಾರೆ. ಹ್ಞೂ ಏನು ಹೆಂಗಸ್ರಿಗೆ ಗಂಡಸ್ರು ಗಂಡಸ್ರಿಗೆ ಕೊಡಬಾರ್ದು, ಹೆಂಗಸ್ರಿಗೆ ಗಂಡಸ್ರಿಗೆ ಕೊಡಬೇಕು ಅಂಬದೇನಿಲ್ಲ, ಸುಮ್ಮನಿರು. ನಾನು ಮುಡ್ಕಮ್ಮ ಕೊಡ್ತಾಳೇನ ಗುಲಾಬಿ ತೊತ್ತಾ ಇದ್ದಾಳೆ ಅಂತ ನಾನು ನೋಡ್ತಾ ಇದ್ದೀನಿ. ತಂದು I love you ಕಣೆ ಲಸ್ಮಕ್ಕ, ನೀನಂದ್ರೆ ನನಗೆ ಇಷ್ಟ ಅಂತ ಕೊಡ್ತಲಲ್ಲ. ಅಯ್ಯ ಶಿವನಿ, ಏ ಸುಮ್ಮನಿರ್ತಾಯಿ, ಲಸ್ಮಕ್ಕ ಕಂಡ್ರೆ ನನಗೆ ಇಷ್ಟ ಅಂತ ಆಮೇಲೆ ಅರ್ಥಗನ ಏಳು ಗಿಳಿ. ಹ್ಞೂ ಎಲ್ಲ ಬಂದು ನಾನು ಕೇಳ್ತಾರೆ, ಜಯಮ್ಗೆ ಏನು ಮಾಡಿದ್ದೆ ನೀನು ಅಂತದ್ದ ಅಂತ ಕೇಳ್ತಾರೆ. ಆಮೇಲೆ ಗಿಣಿ ರಾಜಣೆಗೆ ಗೊತ್ತಾದ್ರೆ ನನ್ನೇನಿಲ್ಲ. ಹ್ಞೂ ಏನು ಲಸ್ಮಕ್ಕ ನೀನು ನಮ್ಮ ಅಯ್ಯಮ್ಮ ಏನು ಮಾಡಿದ್ದೆ ಅಂತ ಕೇಳುತ್ತೆ. ಏ ಬಿಡು, ಅವನ ಬಗ್ಗೆ ಯಾಕೆ ಯೋಚನೆ ಮಾಡ್ತೀಯ? ಹ್ಞೂ ಅವನ ಬಗ್ಗೆ ಯೋಚನೆ ಮಾಡಬೇಡ. ನಾಳೆ ನಾನು ಬಿಸಾಕಿದ್ದೀನಿ ಲಸ್ಮಕ್ಕ, ನಾನು ನಾಳೆ ಮಾತಾಡ್ಸಕ್ ಹೋಗಲ್ಲ ಅವನ್ನ. ಹ್ಞೂ ನಾಳೆ ಬಿಸಾಕೊಂಡಿದ್ದೀನಿ ಕಣೇ, ನಾನು ನಾಳೆ ಮೊದ್ಲು ನಂಗಿಲ್ಲ, ಮೊದ್ಲು ನಂಗೆ ಮಾತಾಡ್ಸಕ್ ಹೋಗಲ್ಲ ಜಾಸ್ತಿ ಆಲೇನೆ. ಏ ನಾನು ಆಟಕ್ಕುಂಟು ಲೆಕ್ಕೋಕಿಲ್ಲ ಮಂಗೆ ಇಕ್ಕೇನೆ ಇನ್ನು ಅಷ್ಟೇನೆ. ಜಯಮ್ಮಂದೊಂಥರ ವಿಚಿತ್ರಮ್ಮ ತಾಯಿ. ಹ್ಞೂ ಎಲ್ಲಾರು ಅಂತಾದ್ರೆ ನಿಂದೇ ಒಂಥರ ಕಣೆ ಜಯಮ್ಮ, ಯಾತ್ರಾಗನ ಆಗ್ಲೇಳು. ಹ್ಞೂ ನಿಂದೇ ಒಂಥರ ಬಿಡು ನಮ್ಮ ಕೇರೆಗೆ. ಹ್ಞೂ ಮತ್ತೆ ನಮ್ಮ ಜಯಕ್ಕಯ್ಯ ಡಿಫ್ರೆಂಟ್ ಲೇಡಿ ಅಂತ ನಮ್ಮ ಕೇರೆಗೆ. ಹ್ಞೂ ಎಲ್ಲಾರು ಒಂದೇ ಥರ ಒಂಥರ ಇದ್ರೆ ಯಾರು ನೋಡಲ್ಲ, ಒಂಥರ ಡಿಫ್ರೆಂಟ್ ಆಗಿದ್ರೆ ಮತ್ತೆ ನಿಂಗಜ್ಜಿ ನೋಡೋದು ನಮ್ಮ ಜಯಕ್ಕೈ ನಂಗೆ ಯಾವ ಥರಗನ ಆಗ್ಲೇಳು. ಹ್ಞೂ ಈ ಪ್ರತಿಯೊಂದ್ರಾಗೂ ನಮ್ಮ ಜಯಕ್ಕ ಎಲ್ಲದ್ರಾಗೂ ಡಿಫ್ರೆಂಟೇ, ಎಲ್ಲ ಒಂದೇ ಥರ ಇರಲ್ಲ. ನಾವಿದ್ದಂಗು ನೀವಿದ್ದಂಗು ನೋಡಿ. ಇವಾಗ ನನ್ನ ಯಾರು ಹೊಗಳ್ತಾರೆ, ಮುಂಜಕ್ಕೊಂದು ಯಾರು ಹೊಗಳ್ತಾರೆ, ನಿನ್ನ ಯಾರು ಹೊಗಳ್ತಾರೆ ಹೇಳು? ಹಾಂ ನಮ್ಮ ಜಯಕ್ಕ ನೀವಾಗ ಊರೇ ಕೊಂಡಾಡುತ್ತಂಗೇನಿ.
<laughs> ಹ್ಞೂ ಮತ್ತೆ ನನ್ನಂಗಿರಕ್ಕೆ ಯಾರಿಗೂ ಬರಲ್ಲ ನಿಮಗೆ. ನನ್ನಂಗೆ ಎಲ್ಲಿ ನನ್ನ ಲೆವೆಲೇ ಬರಲ್ಲ ಬಿಡು ಯಾರಿಗೂ. ಹ್ಞೂ ನೀವಂಥರ ಕಾಂಚಿ ಪಿಂಚಿ ಜನಗಳಿದ್ದಂಗೆ. ನಂದು ಸ್ಟ್ಯಾಂಡರ್ಡ್ ನಾವು, ಒಂದು ಸ್ವಲ್ಪ ಸ್ಟ್ಯಾಂಡರ್ಡ್ ನಾವು. ನಾ ಏನ್ರಾಗನಾಗ್ಲಿ ನಾನು ಜಾಸ್ತಿ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ತೀನಿ ಕಣೆ. ಅದಕ್ಕೆ ಮತ್ತೆ ಲಸ್ಮಕ್ಕ ನಾನು ಗುಲಾಬಿ, ನೀವೇ ಒಂದು ಗುಲಾಬಿ ತಗೊಂಡು ಹೂವು ತಂದು ಕೊಡಕ್ಕೂ ಹಿಂದೆ ಮುಂದೆ ನೋಡ್ತೀರಿ ಯಾರ್ಗಾನ. ನಾನು ನಾನೇನಿಲ್ಲ. ಹ್ಞೂ ಯಾರಿಗಾನ ಇಷ್ಟ ಆಯ್ತು ಅಂದರೆ ತಂದು ಕೊಟ್ಬಿಡದೆ ನಾನು. ತಾಳೆ ಲಸ್ಮಕ್ಕ, ತಕಳೆ, I love you ಕಣೆ. ಏ ಇಸ್ಕಳೆ ಅತ್ತ ಲಸ್ಮಕ್ಕ, ಇಸ್ಕಳೆ. ಹ್ಞೂ ಇಸ್ಕೊಂಡು ಎಷ್ಟ್ ಏನೂ ಆಗಲ್ಲ ಅವಳೆ, ನೀನು ಗಂಡ್ಸಲ್ಲ ಇಸ್ಕಳೆ. ಮುತ್ತಾರ್ತಾಯಿ ಸುಮ್ಮನೆ ಇಸ್ಕೊಂಡು ಮುಡ್ಕೊಂತೀನಿ. ಹ್ಞೂ ಸುಮ್ಮನೆ ಇಸ್ಕೊಂಡು ಮುಡ್ಕೊಂಬಂಗಿಲ್ಲ ಕಣೆ ಲಸ್ಮಕ್ಕ, ನೀನು ನನಗೆ I love you to ಅಂತ ಹೇಳ್ಬೇಕು. ಆಗಳಪ್ಪ ನಿಂಗಜ್ಜಿ I love you to ಅಂತ ಬೇರೆ ಹೇಳ್ಬೇಕಂತಿ ನೋಡಿ. ಫೋನ್ ನಂಗೆ ನೋಡಿ ಇಲ್ಲದ್ ಕಲ್ತಾಳ್ ಕಣಮ್ಮ ನಮ್ಮ ಜಯಕ್ಕಯ್ಯ. ಫೋನ್ ಫೋನ್ ತಕಬಿಟ್ಲು. ಫೋನ್ ನಾನು ನೋಡಿ ಎಲ್ಲ ಕಲ್ಕೊಬಿಟ್ಟವಳು. I love you I love you too ಅಂಬೋದು ಎಲ್ಲ ನೋಡಮ್ಮ ಹೆಂಗೆ ಕಲ್ಕೊಂಡಿದ್ದಾಳು. ಮತ್ತು ಅವೆಲ್ಲ ಎಲ್ಲಿ ಗೊತ್ತಾಗುತ್ತೆ ನಿಮಗೆ? ನಿಂತಾಗೇನು ಫೋನ್ ಇದ್ದಾವೆ, ನನ್ನ ತಗಂತೂ ಫೋನ್ ಐತೆ ಅಂತವೆಲ್ಲ ನೋಡ್ತಿರ್ತೀನಿ ಅದಕ್ಕೇನೆ. ಹ್ಞೂ ತಗಳೆ ತಕಲಸ್ಮಕ್ಕ, I love you ತಾಯಿ, I love you to. ಗುಲಾಬಿ ಅಂತೂ ಏನ್ ಚೆನ್ನಾಗೈತೆ ಹಂಗೆ. ಹ್ಞೂ ಜಯಕಾಯಿ ತಂದು ಕೊಟ್ಟಿರೋದು ಲಸ್ಮಕ್ಕೋಗಿ. ಲಸ್ಮಕ್ಕ ಹಂಗೆ ಒಂದು ಮುತ್ಕೊಡೆ. ಹೋಗೋಳಪ್ಪ, ಇದೇನೆ ತಾಯಿ ಛೋ ಜಯಕಯ್ಯ ಸುಮ್ಮನಿರತ್ತ ಯಾರ ನಕ್ಕಾರೋ. ಅಯ್ಯ ತಾಯಿ, ಲಸ್ಮಕ್ಕ ಏನು ಮಾಡಿದ್ದಾಳತ್ತು ಅಂತದ್ದ. ಈ ಲಸ್ಮಕ್ಕ ಏನು ಮಾಡ್ಯಾವಳಿ ಹಂಗೆ ಹಿಂಗೆ ಅಂತ ನನ್ನ ಬಗ್ಗೆ ಮಾತಾಡ್ತಾರೆ. ಸುಮ್ಮನಿರ್ತಾಯಿ, ನೀನೇನು ಮುತ್ಕೊಡು ಅಂತ ಕೇಳ್ತೀಯ, ಅಲ್ಲಿ ನಾನೇನು ಗಣ್ಸಿ <laughs> ಕೊಡೆ ಲಸ್ಮಕ್ಕ, ಮುತ್ತನ್ ಕೊಡೆ ಜಯಮ್ಗೆ, ನಿನ್ನ ಮ್ಯಾಲ್ ಶಾನೆ ಪಿರುತಿ ಆಗ್ಬಿಟ್ಟೈತೆ. ಅಲ್ಲ ನೋಡಿ ತಾಯಿ, ಲಸ್ಮಕ್ಕ ಆ ಪಾಟಿ ಇಷ್ಟ ಆಗ್ಬಿಟ್ಟವಳೆ, ಹಂಗೇನಿ ಮುತ್ತನ್ ಕೊಡು ಲಸ್ಮಕ್ಕ. ನೋಡು ಏಟ ಆಸೆ ಪಡ್ತಾಳೆ. ನಾವು ನಿನ್ನೇನು ಎಂದು ನಾವೇ ನಿನ್ನ ಬೈದಿಲ್ಲ ಏನಿಲ್ಲ, ನಾವು ಹೊಗಳ್ತೀವಮ್ಮ ನಿನ್ನ. ಏ ಗೌರಮ್ಮ, ನೀ ಹೊಗಳೋ ರೀತಿನೇ ಬೇರೆ, ನಮ್ಮ ಲಸ್ಮಕ್ ಹೊಗಳೋ ರೀತಿನೇ ಬೇರೆ. ಹ್ಞೂ ನಮ್ಮ ಲಸ್ಮಕ್ ಯಾವ ಥರಗನಾಗ್ಲಿ ನಾನು ಹೆಂಗೆ ಹೊಗಳ್ತಾಳೆ ಗೊತ್ತೇ? ನಿಮ್ಮ ನಿಮ್ಗೆ ಹಂಗೆಲ್ಲ ಹೊಗಳಕ್ಕೆ ಬರಲ್ಲ ನಮ್ಮ ಲಸ್ಮಕ್ ನಂಗೆ ನನ್ನ. ಏ ಹೋಗ್ರಿ ನೀವೆಲ್ಲನ. ಹ್ಞೂ ನಾವೇನು ಮಾತಾಡಬೇಕು ನಿಂಗಜ್ಜಿ, ಹೋಗ್ರಿ. ರಪ್ಪನ್ ಬಂದ್ಬಿಡ್ತೀರಾ ಯಾತನ ಮಾತಾಡ್ಬೇಕಾರೆ ಹಂಗೇನಿ. ಹ್ಞೂ ಯಾತ ಮಾತಾಡ್ತಾರೆ ಅಂತ ಹೇಳಿ ಇಬ್ರಳೋನು ಹಂಗೆ ಗೌರಮ್ಮ ನಿಂಗಜ್ಜಿ ಎಲ್ಲ ಒಡಲೇ ಬರ್ತೀರ ಹಂಗೆ. ಹೋಗ್ರಿ, ನಾವು ಯಾತನ ಮಾತಾಡಬೇಕು. ಲಸ್ಮಕ್ಕಾಗ ನಾಸ್ಕೆ ಹೋತ್ ನನಗೆ ಮುತ್ತು ಕೊಡ್ತಾಳೆ, ಹೋಗ್ರಿ. ಥೋ ಇದೊಳ್ಳೆ ಸವಾಸ ಆತಲ್ಲಮ್ಮ ನನಗೆ. ಏ ಲಸ್ಮ ಜಯಕಯ್ಯೋ ಸುಮ್ಮನಿರೋ, ನಮ್ಮ ಅಯ್ಯಪ್ಪ ಬೈತೈತೆ. ಅಯ್ಯೋ ದೇವ್ರೆ, ನೀನೇನ ತಾಯಿ? ಅಲ್ಲ ನಮ್ಮ ಅಯ್ಯಪ್ಪ ಏನು ತಿಳ್ಕಮ್ಮನ ನೀನು ಹಿಂಗೆ ಮಾಡಿರೆ? <laughs> ಹೇಳ್ತೀನಿ ತಡಿ. ಹ್ಞೂ ರಂಗಪ್ಪಗೆ ಹೇಳ್ತೀನಿ ಬರ್ಲಿ. ಹ್ಞೂ ಜಯಮ್ಮ ಲಸ್ಮಕ್ಕ ಗುಲಾಬಿ ಕೊಟ್ಟಾಳ ನೋಡ, ನೀನು ಕೊಡಾದ ಅವಳು ಕೊಟ್ಟಾಳು ತಂದು ಅಂತ ಹೇಳ್ತೀನಿ. ಏ ಹೇಳಿ, ನಾನೇನು ಯಾರಿಗೂ ಹೆದ್ರಿಕೆಮಲ್ಲ, ರಂಗಪ್ಪಗೆ ಹೆದ್ರಿಕೆಮಲ್ಲ, ಪಂಗಪ್ಪಗೂ ಹೆದ್ರಿಕೆಮಲ್ಲ, ಯಾರಿಗೂ ಹೆದ್ರಿಕೆಮಲ್ಲ ನಾನೇನು. ಬರ್ಲಿ ಹೇಳಿ ಹೇಳ್ತೀನಿ, ಎಲ್ಲರಿಗೂ ಹೇಳ್ತೀನಿ. ಅಯ್ಯೋ ನನ್ನ ತಾಯಿ ಸುಮ್ಮನೆ ತಾಯಿ, ನನಗಂಗೆ ನಾಸ್ಕೆದಂಗಾಗುತ್ತೆ. ಅಯ್ಯೋ ದೇವ್ರೆ, ನೀನೇ ನಿಂಗೆ ಇದ್ಕಿದ್ದಂಗೆನೆ. ಅಯ್ಯೋ ನೋಡಿದ್ರಲ್ಲ ವೀಕ್ಷಕರೇ, ನಾನೊಂದಿಟ್ಟು ವಾಗ್ಳತ್ನಲ್ಲ, ಅದಕ್ಕೆ ನೀನಂದ್ರೆ ಇಷ್ಟ ಕಣೆ ಲಸ್ಮಕ್ಕ ಅಂತ ಹೇಳಿ ಗುಲಾಬಿ ತಂದು ಕೊಟ್ಬಿಟ್ಲು ನಮ್ಮ ಜಯಕಯ್ಯ. ಅಯ್ಯೋ ದೇವ್ರಿ, ಇವಾಗ ಯಾರನ್ನ ಕಾಂದರು ಲಸ್ಮಕ್ಕ ಏನು ಮಾಡಿದ್ಲಪ್ಪ ಜಯಮ್ಗೆ ಅನ್ಕಮಲ್ವಿ. ಅಲ್ಲ ಗಂಡಸ್ರಿ ಕೊಡ, ಗಂಡಸ್ರಿ ಹೆಂಗಸ್ರಿ ಕೊಡೋದು ಕೇಳಿದೀವಿ, ಹೆಂಗಸ್ರಿ ಹೆಂಗಸ್ರಿಗೆ ಗುಲಾಬಿ ಕೊಟ್ಕೊಂಡ್ರೆ ಯಾರನ್ನ ಏನಂತಾರೆ? ಅಲ್ಲ ಈ ಜಯಮ್ಮನ್ ನೋಡ್ರಿ ಅವತಾರನ. ಏ ಹೋಗು, ಹ್ಞೂ ಒಂದೊಂದಲ್ಲ ಕಣಪ್ಪ ನಮ್ಮ ಜಯಕೈಂದ ಅವತಾರ. ಯಾತ್ ನೋಡ್ತಿ ಯಾತ್ ಬಿಡ್ತೀಯ ಮಂಗಾಗುತ್ತೆ. ಹ್ಞೂ ಒಂಥರ ನಮ್ಮ ಕೇರೆಗೆನೆ ಡಿಫ್ರೆಂಟ್. ಹ್ಞೂ ಓಕೆ ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪಿ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.